ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು. ಭವಿಷ್ಯವಾಣಿಯಲ್ಲಿ ನಾನು ನಿಮ್ಮ ಮಹರ್ಷಿ ಗುರುಜಿ. ಈ ದಿನದ ಪಂಚಾಂಗದ ವಿಶೇಷತೆಯನ್ನು ನೋಡೋಣ. ದಿನ 3ನೇ ತಾರೀಕು ಜನವರಿ ತಿಂಗಳು 2019ನೇ ಇಸ್ವಿಯಲ್ಲಿದ್ದೀವಿ. ಈ ದಿನ ತ್ರಯೋದಶಿ ತಿಥಿ ಗುರುವಾರ ಕಾಂಬಿನೇಷನ್ಸಲ್ಲಿ, ಅದರಲ್ಲಿ ಸಹ ಅನುರಾಧ ನಕ್ಷತ್ರ ನಿತ್ಯ ನಕ್ಷತ್ರ ಇರುತ್ತೆ. ಇನ್ನು ಅದೇ ರೀತಿ ರಾಹುಕಾಲ ಮತ್ತು ಯಮಗಂಟ ಕಾಲ ನೋಡೋಣ ಎಷ್ಟೊತ್ತಿಗೆ ಪ್ರಾರಂಭ ಆಗುತ್ತೆ ಅಂತ. ಈ ದಿನದ ರಾಹುಕಾಲ ಬಂದು ಮಧ್ಯಾಹ್ನ ಅಂದರೆ 1:53 ಪ್ರಾರಂಭ ಆಗುತ್ತೆ. 3:19 ಸಹ ಇರುತ್ತೆ. ಇನ್ನು ಯಮಗಂಟ ಕಾಲ ಈ ದಿನ ಬೆಳಗ್ಗೆ 6:45 ಪ್ರಾರಂಭ ಆಗಿ 8:10 ಸಹ ಇರುತ್ತೆ. ಇನ್ನು ರಾಹುಕಾಲ ಮತ್ತು ಯಮಗಂಟ ಕಾಲ ಹೊರತುಪಡಿಸಿ ಪ್ರತಿನಿತ್ಯದ ಕೆಲಸ ಕಾರ್ಯಗಳನ್ನು ಪ್ರಾರಂಭವನ್ನು ಮಾಡಬಹುದಾಗಿದೆ. ಪಂಚಾಂಗದ ವಿಶೇಷತೆಯನ್ನು ನೋಡಿದ್ರೆ ದ್ವಾದಶ ರಾಶಿಯ ಫಲಾನುಫಲಗಳ ಬಗ್ಗೆನೂ ತಿಳಿದುಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ದಿನ ಮೇಷರಾಶಿವರ್ಗಂತೂ ವ್ಯಾಪಾರದಲ್ಲಿರುವಂಥವ್ರಿಗೆ ಮತ್ತು ಅದರ ಜೊತೆ ವಹಿವಾಟಿನಲ್ಲಿ ವ್ಯಾಪಾರದಲ್ಲಿ ವಹಿವಾಟು ನಡೆಸುವಂಥವ್ರಿಗಂತೂ ಈ ದಿನ ಹೆಚ್ಚಿನ ಜಾಗೃತೆ ಅಗತ್ಯ ಇದೆ. ಯಾಕಂತ ಹೇಳಿದ್ರೆ ಏನಾದರೂ ದುಡ್ಡಿನ ವ್ಯವಹಾರ ಕೊಡುವಂಥದ್ದು ತೆಗೆದುಕೊಳ್ಳುವಂಥ ವಿಚಾರದಲ್ಲಿ ಎಲ್ಲ ಒಂದು ಕಡೆ ಹೆಚ್ಚು ಕಡಿಮೆ ಆಗಿ ಸಮಸ್ಯೆಗಳು ಸಿಕ್ಕಾಕೊಳ್ಳುವಂಥದ್ದು ಇರುತ್ತೆ. ಬಹಳ ಜಾಗೃತವಾಗಿ ಇರಬೇಕಾಗುತ್ತೆ. ಇನ್ನು ಕೆಲವರಿಗಂತೂ ಕೆಲಸದಲ್ಲಿ ವಿಳಂಬ ಆದರೂ ಸಹ ಕಾರ್ಯಸಿದ್ಧಿಯಾಗುವಂಥದ್ದಿರುತ್ತೆ. ಏನಾದರೂ ಬ್ಯಾಂಕಿಂಗ್ ಸಂಬಂಧಪಟ್ಟಂಥದ್ದಾಗ್ಬೋದು ಅಥವಾ ಸರ್ಕಾರಿ ಕೆಲಸಕ್ಕೆ ಸಂಬಂಧಪಟ್ಟಂಥ ವ್ಯವಹಾರದಲ್ಲಿ ಏನಾದರೂ ಇದ್ದೀರಾ ಅಂತ ಹೇಳಿದ್ರೆ ಈ ದಿನ ಮಾಡುವಂಥದ್ರಲ್ಲಿ ಸೊ ಆಗೋಲ್ಲ ಅಂದ್ಕೊಂಡಿರ್ತೀರ, ಸಡನ್ನಾಗಿ ಅನುಕೂಲ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಗಣಪತಿಯ ಪ್ರಾರ್ಥನೆ ಮಾಡ್ಕೋಬಹುದು. ಗಂ ಗಣಪತಿಯೇ ನಮಃ ಅನ್ನುವಂಥ ಬೀಜಾಕ್ಷರ ಹೇಳ್ಕೋಬೋದು ಅಥವಾ ಗಣಪತಿಯ ಅಷ್ಟೋತ್ತರವನ್ನು ಸಹ ಈ ದಿನ ಹೇಳ್ಕೊಳ್ಳೋದ್ರಿಂದ ಬರುವಂಥ ಈ ದಿನದ ಸಮಸ್ಯೆಗಳು ಸಹ ಬಗೆಹರಿಸ್ಕೊಳ್ಳೋದಕ್ಕೆ ಸಾಧ್ಯ ಇರುತ್ತೆ. ಇನ್ನು ವೃಷಭ ರಾಶಿ. ಈ ದಿನ ವೃಷಭ ರಾಶಿಯವರಿಗಂತೂ ಮಕ್ಕಳ ಮದುವೆ ವಿಚಾರದಲ್ಲಿ ಬಹಳಷ್ಟು ಸಮಸ್ಯೆಗಳು, ಕಿರಿಕಿರಿ ಅನುಭವಿಸುವಂಥವ್ರು ಸಹ ಈ ದಿನನೂ ಎಲ್ಲೋ ಒಂದು ಕಡೆ ಕಿರಿಕಿರಿ ಸಮಸ್ಯೆಗಳು ಉಂಟಾಗುವಂಥ ಸಾಧ್ಯತೆಗಳು ಬಹಳಷ್ಟು ಕಾಡುವಂಥದ್ದಿರುತ್ತೆ. ಇನ್ನು ಕೆಲಸದಲ್ಲಿರುವಂಥವ್ರಿಗಂತೂ ಒಂದು ಕಾರ್ಯದಲ್ಲಿ ಒತ್ತಡ, ಕೆಲಸ ಕಾರ್ಯಗಳಲ್ಲಿ ಎಲ್ಲೋ ಒಂದು ಕಡೆ ಹಿನ್ನಡೆ ತರುವಂಥ ಸಾಧ್ಯತೆಗಳು ಬಹಳಷ್ಟು ಇರುತ್ತೆ. ಆದಷ್ಟು ಸಹ ಒಂದು ಸಕಾರಾತ್ಮಕವಾದಂತಹ ಆಲೋಚನೆಯಿಂದ ಕೆಲಸವನ್ನು ಪ್ರಾರಂಭ ಮಾಡಬೇಕಾಗುತ್ತೆ ಈ ದಿನ. ಅದರಲ್ಲಿ ಸಹ ವೃಷಭ ರಾಶಿಯವರಿಗೆ. ಇನ್ನು ಕೆಲವರಿಗಂತೂ ಆಧ್ಯಾತ್ಮಿಕ ಚಿಂತನೆಯಲ್ಲಿರುವಂಥದ್ದು ಹೆಚ್ಚಿನ ಆಸಕ್ತಿ ಒಲವನ್ನು ನೀಡುವಂಥ ಸಾಧ್ಯತೆ ಕೆಲವರಿಗೆ ಇರುತ್ತೆ. ಹಾಗಾಗಿ ಒಟ್ಟಾರೆ ಈ ದಿನ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಮಟ್ಟಿಗೆ ಏರುಪೇರು ಇರೋದ್ರಿಂದ ಸಾಧ್ಯವಾದಷ್ಟು ಹನುಮಂತನ ಆರಾಧನೆ, ಹನುಮಂತನ ದೇವಸ್ಥಾನಕ್ಕೆ ಹೋಗಿ ದರ್ಶನವನ್ನು ನೀಡೋದು ಬಹಳ ಸೂಕ್ತ. ಇನ್ನು ಮಿಥುನ ರಾಶಿವರ್ಗಂತೂ ಈ ದಿನ ರಾಜಕೀಯ ವರ್ಗದಲ್ಲಿರುವಂಥವ್ರಿಗಂತೂ ಉತ್ತಮವಾದಂತಹ ದಿನ ಅಂತಲೇ ಹೇಳ್ಬೋದು. ಏನಾದರೂ ರಾಜಕೀಯದಲ್ಲಿ ವ್ಯವಹಾರದಲ್ಲಿ ಕಿರಿಕಿರಿ ಸಮಸ್ಯೆ ಅನುಭವಿಸುವಂಥವ್ರಿಗಂತೂ ರಾಜಿಯಾಗಿ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳುವಂಥದ್ದು ಒಂದು ಕಡೆ ಆದರೆ, ಇನ್ನು ಕೆಲವರಿಗಂತೂ ಸಾಮಾಜಿಕ ಚಟುವಟಿಕೆಯಲ್ಲಿ ಇರುವಂಥವ್ರಿಗಂತೂ ಉತ್ತಮವಾದಂತಹ ಒಂದು ಅಭಿವೃದ್ಧಿಯನ್ನು ಕಾಣುವಂಥ ದೊರೆಯುವಂಥದ್ದಿರುತ್ತೆ. ಮತ್ತು ಅದರ ಜೊತೆಗೆ ಉದ್ಯೋಗ ಸಿಗ್ತಾ ಇಲ್ಲ, ಉದ್ಯೋಗದಲ್ಲಿ ಸಮಸ್ಯೆ ಇರುವಂಥವ್ರಿಗಂತೂ, ಅದರಲ್ಲಿ ನಿರುದ್ಯೋಗಿಗಳಿಗಂತೂ ಉದ್ಯೋಗದ ಲಾಭ ದೊರೆಯುವಂಥ ಸಾಧ್ಯತೆ ಈ ದಿನ ಕಂಡುಬರುತ್ತೆ. ಒಟ್ಟಾರೆ ರಾಜಕೀಯದಲ್ಲಿರುವಂಥವ್ರಿಗಂತೂ ಏಳಿಗೆ ಬಹಳ ಚೆನ್ನಾಗಿರೋದ್ರಿಂದ ಈ ದಿನ ಆದಷ್ಟು ಸಹ ಸೂರ್ಯ ನಮಸ್ಕಾರ ಅಥವಾ ಸೂರ್ಯನಾರಾಯಣನ ಅಷ್ಟೋತ್ತರ, ಆದಿತ್ಯನಾರಾಯಣ ಪಾರಾಯಣವನ್ನು ಮಾಡೋದು ಅಥವಾ ಕೇಳುವಂಥದ್ದು ಮಾಡಿದ್ರೆ ಈ ದಿನ ಏನೇ ಸಮಸ್ಯೆಗಳಿದ್ರೂ ರಾಜಕೀಯ ಒಂದೇ ಅಲ್ಲ, ಪ್ರತಿನಿತ್ಯದ ಕೆಲಸ ಕಾರ್ಯಗಳಲ್ಲಿ ಮಗ್ನರಾಗುವಂಥವ್ರಿಗೂ ಸಹ ಅನುಕೂಲ ಆಗುವಂಥದ್ದು ಇರುತ್ತೆ. ಇನ್ನು ಕರ್ಕಾಟಕ ರಾಶಿ, ಈ ದಿನ ಆಗಾಗ ಅಡಚಣೆಗಳು ಸಮಸ್ಯೆಗಳು ಎದುರಿಸುವಂಥವ್ರಿಗಂತೂ ಎಲ್ಲೋ ಒಂದು ಕಡೆ ಎಲ್ಲೋ ಪರಿಹಾರ ಕಂಡುಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಮತ್ತು ಅದ್ರ ಜೊತೆಗೆ ಪ್ರಾರಂಭದಲ್ಲಿ ಕಿರಿಕಿರಿ ಆದರೂ ಸಹ ವಿವಿಧ ಮೂಲಗಳಿಂದ ಯಾವುದೋ ಒಂದು ಬರಬೇಕಾಗಿರುವಂಥದ್ದು, ಯಾವುದೋ ಒಂದು ನೀವು ಇನ್ವೆಸ್ಟ್ಮೆಂಟ್ ಮಾಡಿರುವಂಥದ್ದು ಆಗ್ಬೋದು, ಅದರಿಂದನೂ ದುಡ್ಡಿನ ಒಂದು ಸುರುಮಲೆ ಬರುವಂಥದ್ದು, ಧನಾಗಮನ ಉಂಟಾಗುವಂಥ ಸಾಧ್ಯತೆ ಈ ದಿನ ಕಂಡುಬರುತ್ತೆ. ಇನ್ನು ಅದ್ರ ಜೊತೆಗೆ ಶುಭ ಕಾರ್ಯಗಳಲ್ಲಿ ಅನುಕೂಲ ಆಗುವಂಥದ್ದು, ಯಾಕಂದರೆ ಗುರುಬಲ ಯೋಗ ಚೆನ್ನಾಗಿರೋದ್ರಿಂದ ಸ್ವಲ್ಪ ಅನುಕೂಲ ಆಗುವಂಥದ್ದು ಇರುತ್ತೆ. ಮತ್ತು ಅದರ ಜೊತೆಗೆ ಯಾವುದೇ ವ್ಯವಹಾರದಲ್ಲಾಗ್ಬೋದು ಅಭಿವೃದ್ಧಿಯನ್ನು ಕಾಣುವಂಥದ್ದಿರುತ್ತೆ. ಒಂದು ಸ್ವಲ್ಪ ಮಟ್ಟಿಗೆ ಕೋಪ ಇಂತಹದ್ದೆಲ್ಲ ಉದ್ರೇಕ ಒಳಗಾಗುವಂಥದ್ದು, ಅದು ರಾಹು ಪ್ರಭಾವದಿಂದ ಆದಷ್ಟು ಸಮಾಧಾನದಿಂದ ಕೆಲಸವನ್ನು ಮಾಡಬೇಕಾಗುತ್ತೆ. ಈ ದಿನ ಸಾಧ್ಯವಾದಷ್ಟು ರಾಹು ಪ್ರಾರ್ಥನೆ, ಅರ್ಧಕಾಯಂ ಮಹಾವೀರ್ಯಂ ಚಂದ್ರ ಆದಿತ್ಯ ವಿವರ್ಧನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ ಅನ್ನುವಂಥ ಮಂತ್ರವನ್ನು ಸಹ ಈ ದಿನ ಹೇಳ್ಕೊಳ್ಬಹುದಾಗಿದೆ. ಇನ್ನು ಸಿಂಹರಾಶಿ, ಈ ದಿನ ಸಿಂಹರಾಶಿಯವ್ರಿಗಂತೂ ತೆಗೆದುಕೊಳ್ಳುವಂತಹ ಸಾಲದ ವಿಚಾರ, ಎಲ್ಲೋ ಸಾಲ ತೆಗೆದುಕೊಂಡ್ಬಿಟ್ಟಿರ್ತಾರೆ ಕೆಲವರು, ಅಂಥ ಸಾಲದ ವಿಚಾರದಲ್ಲಿ ಸಮಸ್ಯೆ ಎಲ್ಲೋ ಒಂದು ಕಡೆ ಕಾಡಿಸುವಂಥ ಸಾಧ್ಯತೆ ಇರುತ್ತೆ. ಯಾರಿಗೋ ದುಡ್ಡು ಕೊಡಬೇಕು, ಸರಿಯಾದಂಥ ಸಮಯಕ್ಕೆ ಕೊಡಲಿಕ್ಕಾಗೋದಿಲ್ಲ, ಅವರಿಂದ ಕಿರಿಕಿರಿ ಸಮಸ್ಯೆಗಳುಂಟಾಗೋ ಸಾಧ್ಯತೆ ಕೆಲವ್ರಿಗಿರುತ್ತೆ. ಇನ್ನು ಕೆಲವ್ರಿಗಂತೂ ನಿಮ್ಮ ಸ್ನೇಹಿತರ ನೆರವು ದೊರೆಯುವಂಥ ಸಾಧ್ಯತೆಗಳು ಕಂಡುಬರುವಂಥದ್ದಿರುತ್ತೆ. ಇನ್ನು ಕಠಿಣವಾದಂಥ ಶ್ರಮಕ್ಕೆ ಸೂಕ್ತ ಪ್ರತಿಫಲ ಲಭ್ಯ ಆಗುವಂಥದ್ದು ಈ ದಿನ ಕಂಡುಬರುವಂಥದ್ದಿರುತ್ತೆ. ಒಟ್ಟಾರೆ ಸಾಲದ ವಿಚಾರದಲ್ಲಿ ಒಂದು ಕಡೆ ಎಲ್ಲೋ ಒಂದು ಕಡೆ ಹೊಡೆತ ಬೀಳುವಂಥದ್ದಿರೋದ್ರಿಂದ ಲಕ್ಷ್ಮೀ ನರಸಿಂಹನ ಪ್ರಾರ್ಥನೆ ಮಾಡ್ಕೋಬಹುದು, ಅಥವಾ ಋಣ ವಿಮೋಚನ ಮಂತ್ರವನ್ನು ಸಹ ಈ ದಿನ ಹೇಳ್ಕೊಳ್ಳೋದ್ರಿಂದನೂ ಸಾಲದಿಂದ ವಿಮುಕ್ತಿಯನ್ನು ಹೊಂದಲಿಕ್ಕೂ ಈ ದಿನ ಸಿಂಹರಾಶಿಯವರಿಗೆ ಸಾಧ್ಯ ಆಗುತ್ತೆ. ಇನ್ನು ಕನ್ಯಾ ರಾಶಿಯವರಿಗಂತೂ ವ್ಯಾಪಾರ ಮತ್ತು ವ್ಯವಹಾರದಲ್ಲಿರುವಂಥವ್ರಿಗಂತೂ ಹೆಚ್ಚಿನ ಆದಾಯ ವೃದ್ಧಿ ಆಗುವಂಥ ಸಾಧ್ಯತೆ ಈ ದಿನ ಕಂಡು ಬರುತ್ತೆ. ಇನ್ನು ಸಂಚಾರದಲ್ಲಿ ದೂರದ ಸಂಚಾರ ಇಟ್ಕೊಳ್ಳುವಂಥದ್ದು, ದೂರದ ಪ್ರಯಾಣ ಹೋಗುವ ಸಾಧ್ಯತೆಗಳು ಬಹಳಷ್ಟು ಕಂಡು ಬರುತ್ತೆ ಈ ದಿನ. ಮತ್ತು ಅದರ ಜೊತೆಗೆ ಮನೆಯ ಅಲಂಕಾರಿಕ ವಸ್ತುಗಳನ್ನು ಖರೀದಿ ಮಾಡುವಂಥದ್ದಕ್ಕೆ ಕೆಲವರು ಮುಂದಾಗುವಂಥದ್ದಿರುತ್ತೆ. ಮನೆ ಫರ್ನಿಚರ್ಸ್ ಆಗ್ಬೋದು ಅಥವಾ ಇನ್ನಿತರ ವಸ್ತುಗಳನ್ನು ಖರೀದಿ ಮಾಡುವಂಥ ಸಾಧ್ಯತೆಗಳು ಈ ದಿನ ಕಂಡು ಬರುತ್ತೆ. ಒಟ್ಟಾರೆ ಈ ದಿನ ಮನೆ ದೇವರ ಪ್ರಾರ್ಥನೆ ಮಾಡ್ಕೋಬಹುದು, ಅಥವಾ ದೂರದ ಪ್ರಯಾಣ ಇಟ್ಕೊಳ್ಳುವಂಥವ್ರಂತೂ ಹನುಮಂತನ ಪ್ರಾರ್ಥನೆ, ಹನುಮಾನ್ ಚಾಲೀಸ್ ಇಳ್ಕೊಳ್ಳುವಂಥದ್ದಾಗಲಿ, ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್ ಅನ್ನುವಂಥ ಮಂತ್ರವನ್ನು, ಗಾಯತ್ರಿ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದನೂ ಸಮಸ್ಯೆಗಳಿಂದ ದೂರ ಹೋಗ್ಲಿಕ್ಕೆ ದಿನ ಸಾಧ್ಯ ಇರುತ್ತೆ.
ಇನ್ನು ತುಲಾರಾಶಿಯವರಿಗೆ ಈ ದಿನ ಮನೆಯ ರಿಪೇರಿಯ ವಿಚಾರದಲ್ಲಿ ಎಲ್ಲೋ ಒಂದು ಕಡೆ ದುಡ್ಡಿನ ವ್ಯಯ ಆಗುವಂಥದ್ದು ಇರುತ್ತೆ. ಒಟ್ಟಾರೆ ಖರ್ಚುಗಳ ಮೇಲೆ ಖರ್ಚುಗಳು ಉಂಟಾಗುವಂಥ ಸಾಧ್ಯತೆ ಈ ದಿನ ತುಲಾರಾಶಿಯವರಿಗೆ ಕಂಡು ಬರುವಂಥ ವಿಚಾರ ಆಗಿರುತ್ತೆ. ಇನ್ನು ಅದ್ರ ಜೊತೆಗೆ ವೃತ್ತಿ ರಂಗದಲ್ಲಿರುವಂಥವ್ರಿಗಂತೂ ಈ ದಿನ ಮುನ್ನಡೆ ಉಂಟಾಗುವಂಥದ್ದಿರುತ್ತೆ. ಸರಿಯಾದಂತಹ ಮಾರ್ಗದರ್ಶನವನ್ನು ತೆಗೆದುಕೊಳ್ಳುವಂಥದ್ದು ಅಗತ್ಯ ಇರಬೇಕಾಗುತ್ತೆ ಈ ದಿನ. ಹಾಗಾಗಿ ಸಾಧ್ಯವಾದಷ್ಟು ಯಾವುದೇ ಕೆಲಸದಲ್ಲಿ ಸಹ ಮುನ್ನಡೆ ಉಂಟಾಗೋದಕ್ಕೆ ದೇವಿ ಪ್ರಾರ್ಥನೆ, ದುರ್ಗಾದೇವಿ ಆಗ್ಬೋದು ಅಥವಾ ಲಕ್ಷ್ಮೀ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳೋದು ಬಹಳ ಶ್ರೇಷ್ಠ ಈ ದಿನ. ಇನ್ನು ವೃಶ್ಚಿಕ ರಾಶಿಯವರಿಗಂತೂ ಈ ದಿನ ಆರ್ಥಿಕವಾಗಿ ಆಗಾಗ ಸಮಸ್ಯೆಗಳು ತೋರಿ ಬರುವಂಥದ್ದಿರುತ್ತೆ. ಮತ್ತು ಅದ್ರ ಜೊತೆಗೆ ಸ್ವಲ್ಪ ಮಟ್ಟಿಗೆ ಜಾಗೃತಿ ಇರಬೇಕಾಗುತ್ತೆ. ಈಗ ಬ್ಯಾಂಕಿಂಗ್ ಸಂಬಂಧಪಟ್ಟಂಥದ್ದು ವ್ಯವಹಾರ ಮಾಡುವಂಥವರಾಗ್ಬೋದು ಅಥವಾ ಬ್ಯಾಂಕಿಂಗ್ ಸಂಬಂಧಪಟ್ಟಂಥ ಕೆಲಸಗಾರರಿಗೆ ಸ್ವಲ್ಪ ಜಾಗೃತವಾಗಿ ಈ ದಿನ ವ್ಯವಹಾರವನ್ನು ಮಾಡಬೇಕಾಗುತ್ತೆ. ಯಾರಿಗಾದ್ರೂ ದುಡ್ಡು ವಿಚಾರದಲ್ಲಿ ಏರ್ಪೇರಾಗುವಂಥ ಸಾಧ್ಯತೆ ಇರುತ್ತೆ, ಸ್ವಲ್ಪ ಕಿರಿಕಿರಿ ಆಗಬಹುದು, ಎಚ್ಚರಿಕೆ ಅಗತ್ಯ ಇದೆ. ಇನ್ನು ಅದರ ಜೊತೆಗೆ ಮನೆ ವಿಚಾರದಲ್ಲಿ ಗೃಹಕ್ಕೆ ಸಂಬಂಧಪಟ್ಟಂಥ ನಿರ್ಮಾಣ ಕಾರ್ಯ ಏನಾದರೂ ಮಾಡ್ತಾ ಇದ್ದೀರಾ, ಮನೆ ಕಟ್ಟುವಂಥ ಪ್ರಯತ್ನದಲ್ಲಿದ್ದೀರಾ ಅಂತ ಹೇಳಿದ್ರೆ ಎಲ್ಲೋ ಒಂದು ಮನಸ್ಸು ಮಾಡುವಂಥದ್ದು ಮತ್ತು ಮನೆ ಕಟ್ಟುವಂಥ ಈ ವಿಚಾರದಲ್ಲೇ ಸಮಯವನ್ನು ಕಳೆಯುವಂಥ ಸಾಧ್ಯತೆಗಳು ಇರುತ್ತೆ. ಏನೋ ಕೆಲಸಗಾರಗಳು ಜಾಸ್ತಿ ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಸಾಧ್ಯವಾದಷ್ಟು ಸಹ ಭೂವರಾಹನ ಪ್ರಾರ್ಥನೆ ಮಾಡ್ಕೋಬಹುದು. ಭೂವರಾಹನ ಅಷ್ಟೋತ್ತರ, ಮಂತ್ರ ಅಥವಾ ಪ್ರಾರ್ಥನೆಯಿಂದನೂ ಸಮಸ್ಯೆಗಳಿಂದ ದೂರ ಹೋಗ್ಲಿಕ್ಕೆ ದಿನ ಸಾಧ್ಯ ಇರುತ್ತೆ. ಇನ್ನು ಅದರ ಜೊತೆಗೆ ಧನುರಾಶಿಯವರಿಗಂತೂ ಈ ದಿನ ನೋಡಿ ಯಾವುದೋ ಒಂದು ವಿಚಾರದಲ್ಲಿ ಪೂಜೆ ಪುನಸ್ಕಾರಗಳಲ್ಲಿ ಮಗ್ನರಾಗುವಂಥದ್ದು ಮನೆಯಲ್ಲೇ ಆಗಬಹುದು ಅಥವಾ ದೇವತಾ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂಥ ಸಾಧ್ಯತೆ ಕೆಲವರಿಗಿದ್ದರೆ, ಕೆಲವ್ರಿಗಂತೂ ದೇವತಾ ದರ್ಶನ ಭಾಗ್ಯ ಲಭ್ಯ ಆಗುವಂಥದ್ದು. ಅದರಿಂದ ಎಲ್ಲೋ ಒಂದು ಕಡೆ ಮಾನಸಿಕವಾಗಿ ನೆಮ್ಮದಿ ಕಾಣುವಂಥದ್ದು ಇರುತ್ತೆ. ದೇವಸ್ಥಾನಕ್ಕೆ ಹೋದ್ನಪ್ಪ, ಒಳ್ಳೇದಾಗ್ತಾ ಇದೆ, ಒಳ್ಳೇದಾಯಿತು ಈ ದಿನ ಅನ್ನುವಂಥದ್ದು ಮಾನಸಿಕವಾಗಿ ಧೈರ್ಯವನ್ನು ತುಂಬಿಸುವಂಥ ಮನಸ್ಥಿತಿ ಉಂಟಾಗುತ್ತೆ. ಮತ್ತು ಕೆಲವರಿಗಂತೂ ಅನಾವಶ್ಯಕವಾದಂಥ ಉದ್ರೇಕಕ್ಕೆ ಒಳಗಾಗಿ ಎಲ್ಲೋ ಒಂದು ಕಡೆ ಕಿರಿಕಿರಿ ಮಾಡಿಕೊಳ್ಳುವಂಥದ್ದು ಇರುತ್ತೆ. ಆದಷ್ಟು ಮನಸ್ಥಿತಿಯನ್ನು ಸರಿಯಾಗಿ ಇಟ್ಕೋಬೇಕಾಗುತ್ತೆ. ಏನೋ ಒಂದು ಬೇಡವಾದಂಥ ಯೋಚನೆ ಮಾಡಿ ಚಿಂತನೆಗೆ ಹೋಗಿ ಸಮಸ್ಯೆಗಳು ಭಾಳಷ್ಟು ಕಾಡುವಂಥದ್ದಿರುತ್ತೆ. ಇನ್ನು ಕೆಲವ್ರಿಗಂತೂ ಆರ್ಥಿಕ ಅಡೆತಡೆಗಳು ಉಂಟಾಗುವಂಥದ್ದಿರುತ್ತೆ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಜಾಗೃತವಾಗಿ ಇರಬೇಕಾಗುತ್ತೆ. ಆದಷ್ಟು ದೇವಿ ಪ್ರಾರ್ಥನೆ ಮಾಡ್ಕೋಬಹುದು, ದುರ್ಗಾದೇವಿ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಳೋದು ಬಹಳ ಶ್ರೇಷ್ಠ ಈ ದಿನ. ಇನ್ನು ಮಕರ ರಾಶಿ, ಈ ದಿನ ಆತ್ಮೀಯರಿಂದ ಅನಿರೀಕ್ಷಿತವಾದ ರೂಪದಲ್ಲಿ ಸಹಾಯ ಸಿಗುವಂಥದ್ದಿರುತ್ತೆ. ದಿಢೀರಂತೆ ಯಾರಾದರೂ ನಿಮಗೆ ಹಣಕಾಸಿನ ವಿಚಾರದಲ್ಲಿ ಸಹಾಯ ಮಾಡುವಂಥ ಸಾಧ್ಯತೆ ಇರುತ್ತೆ. ಪ್ರಯತ್ನ ಮಾಡಿ. ಏನಾದರೂ ದುಡ್ಡಿಗೆ ಸಮಸ್ಯೆ ಇದ್ದರೆ, ಇನ್ನು ಅದ್ರ ಜೊತೆಗೆ ಸಭೆ ಸಮಾರಂಭಗಳಲ್ಲಿ ನಿಮಗೆ ಹೆಚ್ಚಿನ ಗೌರವ ಲಭ್ಯ ಆಗುವಂಥದ್ದಿರುತ್ತೆ. ಏನಾದ್ರು ಫಂಕ್ಷನ್ ಇಟ್ಕೊಂಡಿರ್ತಾರೆ, ಅವರಿಂದ ನೆಂಟರಿಷ್ಟರಾಗ್ಬೋದು, ಸ್ನೇಹಿತರಿಂದ ಒಂದು ಬಹಳ ಅಭಿವೃದ್ಧಿಯನ್ನು ಕಾಣುವಂಥ ಸಾಧ್ಯತೆಯೂ ಕೆಲವರಿಗೆ ಇರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಗಣಪತಿಯ ಪ್ರಾರ್ಥನೆ ಮಾಡ್ಕೊಳ್ಳಿ, ಗಣಪತಿಯ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಇನ್ನಷ್ಟು ಶುಭ ಫಲ ಉಂಟಾಗಲಿಕ್ಕೆ ದಿನ ಸಾಧ್ಯ ಇರುತ್ತೆ. ಇನ್ನು ಕುಂಭರಾಶಿಯವರಿಗಂತೂ ಪ್ರಮುಖವಾಗಿ ಕೆಲಸದಲ್ಲಿ ಇಂದು ನೀವು ಯಶಸ್ವಿಯಾಗಿ ಅನುಕೂಲ ಆಗುವಂಥದ್ದು ಇರುತ್ತೆ. ಯಾವುದೇ ಕ್ಷೇತ್ರ ಆಗ್ಬೋದು, ಸರ್ಕಾರಿ ಕೆಲಸ, ಖಾಸಗಿ ಕೆಲಸದಲ್ಲಿ ಸಹ ಈ ದಿನ ಅನ್ಕೊಂಡಿರೋ ಕೆಲಸಗಳು ಸರಾಗವಾಗಿ ಆಗ್ಲಿಕ್ಕಿರುತ್ತೆ ಈ ದಿನ. ಇನ್ನು ಶ್ರೀ ದೇವತಾ ದರ್ಶನ ಮಾಡುವಂಥದ್ದು, ಅಂದರೆ ಹೆಣ್ಣು ಸಂಬಂಧಪಟ್ಟಂಥ ದೇವತಾ ದರ್ಶನ ಮಾಡುವಂಥ ಭಾಗ್ಯ ಲಭ್ಯ ಆಗುವಂಥದ್ದಿರುತ್ತೆ. ಮನಸ್ಸಿಗೆ ಸಮಾಧಾನ ಸಿಗುವಂಥದ್ದು. ಕೆಲವೊಂದು ಕಡೆ ಅಂತ ಹೇಳಿದ್ರೆ ಅನಿರೀಕ್ಷಿತವಾಗಿ ಯಾವುದೋ ಒಂದು ದುಡ್ಡಿನ ವಿಚಾರದಲ್ಲಿ ಪ್ರಯತ್ನ ಮಾಡಿದ್ರೆ ದುಡ್ಡು ಯಾವುದೋ ಬರಬೇಕಾಗಿರುವಂಥ ದುಡ್ಡು ಬಂದು ಕೈ ಸೇರುವಂಥ ಸಾಧ್ಯತೆ ಈ ದಿನ ಕಂಡು ಬರುತ್ತೆ ಕುಂಭರಾಶಿಯವರಿಗೆ. ಸಾಧ್ಯವಾದಷ್ಟು ಕುಬೇರನ ಪ್ರಾರ್ಥನೆ ಮಾಡಿಕೊಳ್ಳಿ. ಕುಬೇರನ ಮಂತ್ರ ಅಥವಾ ಅಷ್ಟೋತ್ತರವನ್ನು ಸಹ ಹೇಳ್ಕೊಳ್ಳೋದು ಬಹಳ ಸೂಕ್ತ. ಮೀನರಾಶಿನ ಇನ್ನು ದಿನ ಮೀನರಾಶಿಯವರಿಗಂತೂ ಮಿತ್ರರ ಒಂದು ಸಹಾಯದಿಂದ ಸಮಸ್ಯೆಗಳು ಸಹ ಬಗೆಹರಿಸ್ಕೊಳ್ಳುವಂಥದ್ದಿರುತ್ತೆ. ಒಟ್ಟಾರೆ ಸ್ವಲ್ಪ ಮಟ್ಟಿಗೆ ಜಾಗೃತೆ ವಹಿಸಬೇಕಾಗುತ್ತೆ. ಏನೋ ಸಹಾಯ ಮಾಡ್ತಾರೆ ಅಂತ ಹೇಳಿದೆ ಎಲ್ಲೋ ಒಂದು ಕಡೆ ಅವರಿಂದನೂ ಎಲ್ಲೋ ಒಂದು ಕಡೆ ಕಿರಿಕಿರಿ ಆಗಬಹುದು. ಸ್ವಲ್ಪ ಜಾಗೃತವಾಗಿ ಇರಬೇಕಾಗುತ್ತೆ. ಸಮಸ್ಯೆಗೆ ಸಿಲುಕೊಳ್ಳುವಂಥದ್ದಿರುತ್ತೆ. ಯಾರಿಗೋ ಸಹಾಯ ಮಾಡಿರ್ತಾರೆ ನಿಮ್ಮ ಸ್ನೇಹಿತರು, ಆದ್ದರಿಂದ ಏನಾದರೂ ಚಿಕ್ಕ ಪುಟ್ಟ ವಿಚಾರ ಸಹಾಯಕ್ಕಿಂತ ಸಮಸ್ಯೆಗಳೇ ಜಾಸ್ತಿ ಬರಬಹುದು. ಎಚ್ಚರಿಕೆ ಅಗತ್ಯ ಇದೆ ಈ ದಿನ. ಇನ್ನು ಅದ್ರ ಜೊತೆಗೆ ಆರೋಗ್ಯದ ಬಗ್ಗೆ ಸೂಕ್ತ ಗಮನ ವಹಿಸಬೇಕಾಗುತ್ತೆ. ಬಹಳ ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರೆ ಎಲ್ಲ ಒಂದು ಆರೋಗ್ಯಕ್ಕೂ ಹೊಡೆತ ಬೀಳುವಂಥದ್ದು ಇರುತ್ತೆ ಈ ದಿನ. ಆದಷ್ಟು ಸಹ ಈಶ್ವರನ ಪ್ರಾರ್ಥನೆ, ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಳುವಂಥದ್ದು ಅಥವಾ ಈಶ್ವರನ ದೇವಸ್ಥಾನ ಏನಾದರೂ ಇದ್ದರೆ ಹೋಗಿ ದರ್ಶನವನ್ನು ಮಾಡ್ಕೊಳ್ಳೋದು ಬಹಳ ಶ್ರೇಷ್ಠವಾಗಿರುತ್ತೆ ಮೀನರಾಶಿಯವರಿಗೆ. ಇನ್ನು 12 ರಾಶಿಯ ಫಲಾನುಫಲಗಳ ಬಗ್ಗೆ ತಿಳಿದುಕೊಂಡ್ರೆ ಬಹಳ ವಿಶೇಷವಾದಂತಹದ್ದು ಈ ದಿನ. ಅನುರಾಧ ನಕ್ಷತ್ರ, ಅದರಲ್ಲಿ ಗುರುವಾರ ಕಾಂಬಿನೇಷನ್ ತ್ರಯೋದಶ ತಿಥಿ ಅಂತ ಹೇಳಿದ್ರೆ ಗುರು ಪ್ರಾರ್ಥನೆ, ರಾಘವೇಂದ್ರ ಅಥವಾ ದತ್ತಾತ್ರೇಯ ದೇವಸ್ಥಾನ ಆಗ್ಬೋದು ಅಥವಾ ಶಿರಡಿ ಸಾಯಿಬಾಬಾ ದೇವಸ್ಥಾನ ಆಗ್ಬೋದು. ಅದರಲ್ಲಿ ವರ್ಷದ ಮೊದಲನೇದಾದಂಥ ಗುರುವಾರ ವಿಶೇಷವಾದಂಥ ಫಲವನ್ನು ಕೊಡುವಂಥದ್ದಾಗಿರುತ್ತೆ. ಗುರುಗಳ ದರ್ಶನವನ್ನು ಮಾಡಿ ದಿನ 12 ರಾಶಿವರೆಗೂ ಬರುವಂಥ ಸಮಸ್ಯೆಗಳು ಸಹ ಬಗೆಹರಿಸ್ಕೊಳ್ಳೋದಕ್ಕೆ ಸಾಧ್ಯ ಇರುತ್ತೆ. ಹರೇ.